ಜಮಖಂಡಿಯ ಶಾಸಕ ಜಗದೀಶ್ ಗುಡಗುಂಟಿ ಪತ್ರಕರ್ತರ ಬಗ್ಗೆ ಸ್ವಲ್ಪವೂ ಕಾಳಜಿ ಇಲ್ಲ, ಅಥವಾ ಯಾವ ಪತ್ರಿಕೆ ಇದು ರಿಜಿಸ್ಟರ್ ಇದೆಯಾ ಇಲ್ಲ. ಯಾಕಂದರೆ ಪ ಪ್ರತಿಯೊಂದು ಪತ್ರಿಕೆ ಕೂಡ ಇವತ್ತು ಎ ಸಿ ಆಫೀಸಿಂದ ರಿಜಿಸ್ಟರ್ ಆಗೇನೆ ಪೇಪರ್ಗಳು ಹೊರಗೆ ಬರ್ತವೆ. ಯಾಕಂದರೆ ಅದು ಬರೀ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ದೆಹಲಿಯಲ್ಲಿ ಅದೊಂದು ಆರ್ ಎನ್ ಎ ಪಡೆದು ಬಂದಂಥ ಪತ್ರಿಕೆಗಳಿರ್ತವೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಬೇಕು ನಿಮಗೆ. ಮತ್ತು ಯಾವುದೇ ಒಂದು ಸಂಘ ಸಂಸ್ಥೆ ಇವತ್ತು ಹುಟ್ಕೋತವೆ ಅಂದರೆ ಅದು ರಿಜಿಸ್ಟರ್ ಆಗೇ ಹುಟ್ಕೊಂಡಿರ್ತದೆ, ಸುಮ್ಮ ಸುಮ್ಮನೆ ಕಾಲ್ಪನಿಕ ಯಾವುದು ಹುಟ್ಕೊಂಡಿರಂಗಿಲ್ಲ. ಹಾಗಾಗಿ ಈ ಒಂದು ವೇದಿಕೆ ಮುಖಾಂತರ ನಿಮಗೆ ಜಗದೀಶ್ ಗುಡಗುಂಟಿ ನಮ್ಮ ಶಾಸಕರಿಗೆ ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಕೂಡಲೇ ಬಂದು ಈ ಒಂದು ಚಿಕ್ಕ ವಿಷಯಕ್ಕೆ ನೀವು ಕ್ಷಮಾಪಣೆ ಕೇಳಿದರೆ ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲುತ್ತೆ. ಇಲ್ಲವಾದಲ್ಲಿ ಇದು ಬಾಗಲಕೋಟೆ ಜಿಲ್ಲಾ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಈ ಒಂದು ಸಂಘಟನೆ ಹೋರಾಟ ಮಾಡುತ್ತೆ. ಯಾಕಂದರೆ ಇವತ್ತು ಸರಿ ಸಮಾನ ಒಂದು ಕಾರ್ಯನಿರತ ಪತ್ರಕರ್ತರ ಒಂದು ಸಂಘ, ಧ್ವನಿ ಸಂಘ ಏನಿದೆ ಮತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ಇದೆ ಮತ್ತು ಎಲ್ಲ ಡಿ ಎಸ್ ಎಸ್ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಇವತ್ತು ನಿಮ್ಮ ವಿರುದ್ಧ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಯಾಕೆ ಅಂದರೆ ಸುಮ್ಮ ಸುಮ್ಮನೆ ಹೋರಾಟ ಅಲ್ಲ. ನಿಮಗೆ ಈ ಶಾಸಕ ಸ್ಥಾನ ಯಾವ ರೀತಿ ಸಿಗ್ತೋ ನಮಗೂ ಗೊತ್ತಿಲ್ಲ. ಯಾಕಂದ್ರೆ ನೀವೊಬ್ಬರು ಉದ್ಯಮಿ, ಆ ಉದ್ಯಮದ ಬಗ್ಗೆ ಮಾತ್ರ ನೀವು ತಿಳ್ಕೊತೀರಿ. ಇಲ್ಲಿರುವಂಥ ಜನರ ಕಷ್ಟದ ಬಗ್ಗೆ ನಿಮ್ಗೆ ಗೊತ್ತಿಲ್ಲ. ಜಮಖಂಡಿ ನಗರದಲ್ಲಿ ಏನಾಗ್ತದೆ ನಿಮ್ಗೆ ಗೊತ್ತಿಲ್ಲ. ಇವತ್ತುವರೆಗೂ ಯಾವುದೋ ಒಂದು ಅನುದಾನ ತಂದಿಲ್ಲ. ಅಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಪತ್ರಕರ್ತರ ಬಗ್ಗೆ ಬಹಳ ಅವಹೇಳನವಾಗಿ ನೀವು ಮಾತಾಡ್ತಿರಲ್ಲ, ನಾಚಿಕೆ ಬರ್ಬೇಕು ನಿಮಗೆ. ಹಾಗಾಗಿ ಈ ಒಂದು ವೇದಿಕೆ ಮುಖಾಂತರ ಇವತ್ತು ನಮ್ಮ ಎಲ್ಲ ಪತ್ರಕರ್ತರ ಮುಖಾಂತರ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ಕೂಡಲೇ ಕ್ಷಮಾಪಣೆ ಕೇಳಿ ಇಲ್ಲಿಗೆ ಈ ಒಂದು ಹೋರಾಟ ಮುಕ್ತಗೊಳಿಸಿ. ಇಲ್ಲವಾದಲ್ಲಿ ಮುಂದಿನ ದಿನ ನೀವೆಲ್ಲಿ ಹೋಗ್ತೀರಿ ಅಲ್ಲಿ ಕಪ್ಪು ಬಾವುಟದ ಒಂದು ಹೋರಾಟ ಪ್ರಾರಂಭ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಜಮಖಂಡಿ ನಗರದ ಎ ಜಿ ದೇಸಾಯಿ ವೃತ್ತದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘಟನೆಗಳು ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಇಲ್ಲಿರ್ತಕ್ಕಂಥ ಬಿಜೆಪಿ ಶಾಸಕ ಜಗದೀಶ್ ಗುಡಗುಂಟಿ ಅವರ ವಿರುದ್ಧ ಬೃಹತ್ ಪ್ರತಿಭಟನೆ ಮೂಲಕ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೀವಿ. ಹಾಗೂ ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿಯವರ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನು ಅರ್ಪಿಸಿದ್ದೀವಿ. ಆ ಮನವಿ ಏನೆಂದರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಏನು ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಇಲ್ಲಿರ್ತಕ್ಕಂಥ ಪತ್ರಕರ್ತನ ಪತ್ರಕರ್ತರನ್ನು ಬಹಿರಂಗವಾಗಿ ಅವಮಾನಿಸಿದ್ದು ಹಾಗೂ ಅವರ ಮೇಲೆ ಗೂಂಡಾವರ್ತನೆಯನ್ನು ಮೆರೆದಿದ್ದು ಇಲ್ಲಿರ್ತಕ್ಕಂಥ ಶಾಸಕ ಜನಪ್ರತಿನಿಧಿ, ಬಹಳ ಗೌರವಾನ್ವಿತ ಜನಪ್ರತಿನಿಧಿ. ಯಾಕಂದ್ರೆ ಎಮ್ ಎಲ್ ಎ ಅಂದ್ರೆ ಈ ಕ್ಷೇತ್ರವನ್ನು ಪ್ರತಿನಿಧಿಸುವಂಥ ಒಬ್ಬ ವ್ಯಕ್ತಿ. ಅವರ ಒಂದು ನಡೆಯನ್ನ ನೋಡಿದ್ರೆ, ಗೂಂಡಾವರ್ತನೆಯನ್ನ ನೋಡಿದ್ರೆ ನಮಗನಿಸ್ತೈತಿ ಇವ ಶಾಸಕ ಅಲ್ಲ, ಗೂಂಡಾವರ್ತನೆ ಮಾಡ್ಲಿಕ್ಕೆ ಲಾಯಕ ಅದಾನ. ಅಗ್ದಿ ಆತನ ಶಾಸಕರನ್ನ ಬಟ್ಟೆಗಳನ್ನ ನೋಡ್ಬೋದು, ಏ ಏ ಅಂತ ಮಾತಾಡ್ತಾರೆ ಶಾಸಕ. ಇಲ್ಲಿರ್ತಕ್ಕಂಥ ಒಬ್ಬ ಶಾಸಕ ಪತ್ರಕರ್ತರ ಮೇಲೆ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಎಲ್ಲಿ ಆದರೂ ಅನ್ಯಾಯ ಆದರೂ, ಅತ್ಯಾಚಾರ ಆದರೂ, ದೌರ್ಜನ್ಯ ಆದರೂ, ಸತ್ಯ ಆದರೂ, ಒಪ್ಪಾದರೂ, ಅಸತ್ಯ ಆದರೂ ಖಂಡಿಸುವ ಏಕೈಕ ಮಾಧ್ಯಮ ಪತ್ರಿಕೋದ್ಯಮ. ಸೊ ಭಾರತ ಸಂವಿಧಾನದಲ್ಲಿ ಅದಕ್ಕೆ ನಾಲ್ಕನೇ ಅಂಗವನ್ನು ಕೊಟ್ಟಿರ್ತಾರೆ. ಸೊ ಹೀಗಾಗಿ ಒಂದು ಬಹಳ ಪ್ರಮುಖವಾದ ಹುದ್ದೆ ಮತ್ತು ಹುದ್ದೆಯವರನ್ನ ಪತ್ರಕರ್ತರ ನೀವು ಅವಮಾನಿಸಿದ್ದೀರಿ. ಅದು ನೀವು ಅವ್ರಿಗೆ ಅವಮಾನಿಸಿದಲ್ಲ, ನಿಮಗೆ ನೀವು ಅವಮಾನ ಮಾಡಿಕೊಂಡಿದ್ದು. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಪತ್ರಕರ್ತರು ಸಾರ್ವಜನಿಕವಾಗಿ ನಿಮಗೆ ಧಿಕ್ಕಾರಕ್ಕೆ ಹೋಗ್ತಾರಂದ್ರೆ, ಪತ್ರಕರ್ತರೇ ನೇರವಾಗಿ ಅಧಿಕಾರಿಗಳಿಗೆ ಧಿಕ್ಕಾರಕ್ಕೆ ಹೋಗ್ತಾರೋ, ಶಾಸಕರಿಗೆ ಧಿಕ್ಕಾರಕ್ಕೆ ಹೋಗ್ತಾರಂದ್ರೆ ಬಹುಶಃ ನಮ್ಮ ಕರ್ನಾಟಕದಲ್ಲಿ ಜಮಖಂಡಿಯಲ್ಲೇನು ಪ್ರಥಮವಾಗೈತೆ ಅದು. ಸೊ ಈ ನಡೆಯನ್ನು ನಾವು ಸಾಕಷ್ಟು ಬಾರಿ ಖಂಡಿಸಿದ್ದೀವಿ. ಸುಮಾರು ಹತ್ತು ದಿನಗಳ ಗಡುವನ್ನು ನೀಡಿದ್ರು ಪತ್ರಕರ್ತರು. ಕೂಡಲೇ ನೀನು ಏನು ಕ್ಷಮೆಯನ್ನು ಯಾಚಿಸು, ಕ್ಷಮೆಯನ್ನು ಯಾಚಿಸಿದ್ರೆ ನಮ್ಮ ಹೋರಾಟಕ್ಕೆ ಬೆಲೆ ಸಿಗ್ತೈತಿ, ನಮಗೂ ಬೆಲೆ ಸಿಗ್ತೈತಿ ಅಂತ. ಆದರೆ ಇಲ್ಲಿರ್ತಕ್ಕಂಥ ಶಾಸಕ ಹತ್ತು ದಿನಗಳ ಅವಧಿಯನ್ನು ಮೀರಿದ್ರು ಸಹಿತ ಯಾವುದೇ ಕ್ಷಮೆಯನ್ನು ಕೇಳಿಲ್ಲ. ಅಟ್ಲೀಸ್ಟ್ ಅವ್ರು ಕರೆದನ್ನು ನನ್ನ ಒಂದು ಸಂಧಾನ ಸಭೆ ಆದರೂ ಮಾಡಬೇಕಾಗಿತ್ತು, ಮಾಡಿಲ್ಲ. ಸೊ ಹೀಗಾಗಿ ಅವರ ನಡೆಯನ್ನು ಖಂಡಿಸಿ, ಅವರದ ಏನೋ ಗೂಂಡಾಗಿ ವರ್ತನೆಯನ್ನು ಖಂಡಿಸಿ ಇವತ್ತು ಬಹಿರಂಗವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಮೂಲಕ ತಮಗೆ ಎಚ್ಚರಿಕೆ ಇರಲಿ. ಈ ಪ್ರತಿಭಟನೆ ಇವತ್ತಿಗೆ ನಿಲ್ಲೋದಿಲ್ಲ, ಸಾಂಕೇತಿಕವಾಗೈತಿ. ನೀವೇನಾದರೂ ಕೂಡಲೇ ಕ್ಷಮೆ ಕೇಳದೆ ಹೋದ್ರೆ ಜಮಖಂಡಿ ಒಳಗೆ ಇರ್ತೀರಿ, ನಿಮ್ಮ ಮನೆ ಮುತ್ತಿಗೆ ಹಾಕೋ ಕೆಲಸ ಮಾಡ್ತೀವಿ. ನೀವು ಏನಾದರೂ ಕ್ಷಮೆ ಕೇಳದೆ ಹೋದ್ರೆ ಸಾರ್ವಜನಿಕವಾಗಿ ತಿರುಗಾಡ್ತೀರಿ, ಅಲ್ಲಿ ನಿಮ್ಮ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ. ಸೊ ಇಷ್ಟು ಹೇಳಿ ನನ್ನ ಒತ್ತಾಯ ಇದೇ ಐತಿ, ಕೂಡಲೇ ತಾವು ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ತಮ್ಮ ವೈಯಕ್ತಿಕ ಅಲ್ಲಿ ಸಾರ್ವಜನಿಕವಾಗಿ ಅವಮಾನ ಮಾಡಿದಿರಿ. ಸೊ ಅದನ್ನು ತಾವು ಕಡಾಖಂಡಿತವಾಗಿ ಕ್ಷಮೆ ಕೇಳಲೇಬೇಕು. ಇದು ಸಾರ್ವಜನಿಕರ ಒತ್ತಾಯ ಜೊತೆಗೆ ನಮ್ಮ ಒತ್ತಾಯನೂ ಐತಿ. ಸೊ ಕ್ಷಮೆ ಕೇಳದೇ ಇದ್ರೆ ಮತ್ತೆ ಹೋರಾಟ ಯಥಾಸ್ಥಿತಿ ಜಮಖಂಡಿ ಬಂದ ಕರೆನೂ ಕೊಡ್ತೀವಂತ ತಮ್ಮ ಮೂಲಕ, ಮಾಧ್ಯಮದ ಮೂಲಕ ಹೇಳ್ತಾ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಇವತ್ತಿನ ದಿನ ಏನು ಜಗದೀಶ್ ಗುಡಗುಂಟಿ ಅವರು ಶಾಸಕರದಾರೋ ಅವ್ರದ್ದು ಅವ್ರ ವಿರುದ್ಧ ಜಮಖಂಡಿ ದೇಸಾಯಿ ವೃತ್ತನಲ್ಲಿ ಪ್ರತಿಭಟನೆ ಎಲ್ಲ ಪತ್ರಿಕಾ ಮಿತ್ರರು ಹಾಗೂ ಸಂಘಟನೆದವರು, ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆದವರು ಹೋರಾಟ ಇಟ್ಕೊಂಡಿಪ್ಪ ಅಂದ್ರೆ ಅವ್ರ ದುರಾದೃಷ್ಟ. ಯಾಕಪ್ಪ ಅಂದ್ರೆ ಪತ್ರಿಕಾ ಮಿತ್ರರಿಗೆ ಮಾನ್ಯ ಆಗಸ್ಟ್ ಹದಿನೈದರಂದು ಪೂರ್ವಭಾವಿ ಸಭೆ ಕರೆದಾಗ ಅವ್ರಿಗೆ ಅವಮಾನವೆಸಗ್ಯಾರು. ಅವರು ಜಗದೀಶ್ ಗುಡಗುಂಟಿ ಅವರು ಆಗಸ್ಟ್ ಹದಿನೈದರಂದು ಪೋಲೋ ಮೈದಾನದಲ್ಲಿ ಏನು ಸ ಫಂಕ್ಷನ್ ಇರ್ತೈತಿ ಅಲ್ಲಿ ಬಹಿರಂಗವಾಗಿ ಅವ್ರಿಗೆ ಕ್ಷಮೆ ಯಾಚಿಸ್ಬೇಕು. ಕ್ಷಮೆ ಯಾಚನೆ ಮಾಡಲಿಲ್ಲ ಅಂದ್ರೆ ನಾವು ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡ್ತೀವಿ. ಅದಕ್ಕಾಗಿ ಜಗದೀಶ್ ಗುಡಗುಂಟಿ ಅವರು ಎಲ್ಲೇ ತಿರುಗಾಡಿದ್ರು, ಕ್ಷೇತ್ರ ತುಂಬ ಎಲ್ಲೇ ತಿರುಗಾಡ್ರು ಅವ್ರಿಗೆ ನಾವು ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ. ಅವ್ರಿಗೆ ಜಲ್ದಿ ಆದಷ್ಟು ಬೇಗ ಪತ್ರಕರ್ತರಿಗೆ ಕ್ಷಮೆ ಯಾಚಿಸ್ಬೇಕು. ಇಲ್ಲ ಅಂದರೆ ನಾವು ಅವ್ರ ವಿರುದ್ಧ ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಜೈ ಭೀಮ್.
ಏನು ಜಮಖಂಡಿ ಮತಕ್ಷೇತ್ರ ಶಾಸಕರು ಏನದಾರ ಜಗದೀಶ್ ಗುಡಗುಂಟಿ ಅವರು ಏನು ನಮ್ಮ ನಮ್ಮ ಪತ್ರಕರ್ತರಿಗೆ ಅವಮಾನ ಮಾಡಿದಲ್ದೇ ನಮ್ಮ ಮೇಲೆ ಗುಂಡಾವರ್ತನೆ ಮೆರೆದಿದ್ರು. ಅದನ್ನು ತೀವ್ರವಾಗಿ ಖಂಡಿಸೋದ್ರ ಮೂಲಕ ನಾವು ಇವತ್ತು ರಾಜ್ಯಪಾಲರ ಮನವಿಯನ್ನು ಸಲ್ಲಿಸಿದ್ದೀವಿ. ಆ ಮನವಿ ಮುಖಾಂತರ ರಾಜ್ಯಪಾಲರು ಅವ್ರನ್ನ ಕೂಡಲೇ ಅಮಾನತುಗೊಳಿಸ್ಬೇಕು, ಅವ್ರ ಶಾಸಕ ಸ್ಥಾನದಿಂದ ಸಂಪೂರ್ಣವಾಗಿ ವಜಾಗೊಳಿಸ್ಬೇಕಂತ ಈ ಮೂಲಕ ನಾವು ಪತ್ರಕರ್ತರ ಧ್ವನಿ ಹಾಗೂ ಪ್ರೆಸ್ ಕ್ಲಬ್ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ. ಇನ್ನು ಮುಂದಾದರೂ ಅವ್ರ ಶಾಸಕರು ನಮ್ಮ ನಮಗೆ ಕ್ಷಮೆ ಕೇಳದೇ ಇದ್ದರೆ ಜಿಲ್ಲೆ ರಾಜ್ಯಾದ್ಯಂತ ನಾವು ಉಗ್ರವಾದ ಹೋರಾಟ ಮಾಡಬೇಕಾಕತಿ. ಮುಂದಿನ ದಿನಮಾನದಲ್ಲಿ ಶಾಸಕರು ಗುಡಗುಂಟಿ ಅವ್ರ ಮನೆಗೆ ವಿವಿಧ ದಲಿತ ಪರ ಸಂಘಟನೆದವರು ಹಾಗೂ ನಮ್ಮ ಪತ್ರಿಕಾ ಮಿತ್ರರು ಎಲ್ಲರೂ ಸೇರಿ ಅವ್ರ ಮನೆಗೆ ಮುತ್ತಿಗೆ ಹಾಕ್ತೀವಂತ ಎಚ್ಚರಿಕೆಯನ್ನು ಈ ಮೂಲಕ ನಾನು ನೀಡ್ತಾ ಇದ್ದೀನಿ.
ಪತ್ರಿಕೆದವರು ಮತ್ತು ಮೀಡಿಯಾದವರು, ಒಬ್ಬ ಎಮ್ ಎಲ್ ಎ ಏನವ್ರ ತಲೆಯಾಗ ಐತೋ, ಏನವ್ರದ್ದು ಏನು ಸಂಘಟನೆ ಮಾಡಕ್ಕೆ ಅವ್ರೇನು ಇದದಾರೋ ಇಲ್ಲೋ ಅದು ಏನು ದೇವ್ರಿಗೆ ಗೊತ್ತದ. ಒಂದು ಜಮಖಂಡಿ ತಾಲೂಕಿನ್ಯಾಗ ಒಬ್ಬ ಎಮ್ ಎಲ್ ಎ ಮಾಡಿದ್ದಾರೆ. ಎಮ್ ಎಲ್ ಎ ಯಾಕೆ ಮಾಡಿದರು? ಇರ್ಲಪ್ಪ, ಒಬ್ಬ ಹೋರಾಟಗಾರ ಅದಾನ, ಚಲೋ ಅದಾನ ಅಂತಂದ ಒಂದು ಇದನ್ನು ಮಾಡಿದ್ದಾರೆ. ಮತ್ತು ಪತ್ರಕರ್ತ ಅವ್ರಿಗೆ ಅವಮಾನ ಮಾಡೋದು, ಅವ್ರಿಗೆ ಎತ್ತ ಬೇಕಾದ ಮಾತಾಡೋದು, ಏನು ನಿಮ್ಮ ಲೈಸೆನ್ಸ್ ಇಲ್ಲ, ನಿಮ್ದು ಇದಿಲ್ಲ ಅನ್ನುವಂಥದ್ದು ಆ ಹಕ್ಕ ನಮ್ಗೆ ಯಾರಿಗೂ ಇಲ್ಲ. ಸುದ್ದಿ ಎಲ್ಲ ಜನರಿಗೆ ಸುದ್ದಿ ಕೊಡ್ತಾರೆ ಅವರು, ಕೆಟ್ಟು ಕೊಡ್ತಾರು, ಚಲೋನು ಕೊಡ್ತಾರು, ಕೆಟ್ಟಾದವ್ರಿಗೆ ಕೆಟ್ಟ ಮಾಡ್ತಾರೆ. ಅಂಥವ್ರಿಗೆ ಒಂದು ಮೀಡಿಯಾದಾಗ ಸಾರ್ವಜನಿಕ ನೋಡೋಕೆ ಒಂದು ಇದೈತಿ. ಇವರು ಈ ನಮೂನೆ ಶಾಸಕರ, ಈ ಶಾಸಕರ ಅನ್ನುವಂಥದ್ದು ನಮಗೆ ನಾಚಿಕೆ ಬರಾಕತೈತಿ. ಈ ಗುರುಗುಂಟಿಯವರು ಹಿಂಗೆ ಮಾಡಬಾರ್ದಿತ್ತು. ಒಂದು ನಾವು ಹೇಳಿದ್ವಿ, ಸಮಯ ಕೇಳ್ರಿ, ಏನೋ ತಪ್ಪಾಗಿದ್ರು ಸಮಯ ಕೇಳ್ರಿ ಅಂತ ಹೇಳಿದ್ವಿ ನಾವು. ಹೇಳಿದ್ರು ಅವರು ಗಾಡಿ ಅಂದ ಹಿಡಿದು ಮತ್ತೆ ಹೋಗೋದು ಮತ್ತೆ ಬರೋದು, ಕೈ ಮಾಡಿ ಅವ್ರಿಗೆ ಪೇಪರ್ ಟಿ ವಿದವ್ರಿಗೆ ಹಿಂಗೆ ಕೈ ಮಾಡಿ ಹೇಳೋದು, ಇದು ಅವಮಾನ. ಇದು ನಾವು ಖಂಡನೆ ಮಾಡ್ತೀವಿ. ಇದು ಈಗ ಇಷ್ಟೇ ಅಲ್ಲ, ನೀವು ಏನು ಅವ್ರಿಗೆ ತಪ್ಪಾಗೈತೆ ಅಂತಂದು ನೀವು ಕರೆದರೆ ಹೇಳ್ಬೇಕಾಗಿತ್ತ, ಇದು ನೀವು ಏನೂ ಮಾಡಲಿಲ್ಲ. ಇದನ್ನು ದೊಡ್ಡದ ವಿಷಯ ಆಗ್ಬಿಡ್ತೈತಿ. ನಾಳೆ ನಿಮ್ಗೆ ಪೆಟ್ಟು ಹೆಂಗೆ ಆಕೈತೆ ಅಂದ್ರೆ ಸಾರ್ವಜನಿಕ ನಿಮ್ಮ ತಲೆಯಾಗ ಯಾರೂ ನಿಮ್ಗೆ ಓಟ್ ಹಾಕ್ಲಾರ್ದಂಗೆ ಆಕತಿ. ಅದಕ್ಕೆ ಈಗ ನೋಡು, ಆನಂದ್ ನ್ಯಾಮಗೌಡ ಹೆಂಗೆ ಮೇಂಟೈನ್ ಮಾಡ್ತಿದ್ದ, ಆ ಎಲ್ಲರಿಗೂ ಟಿ ವಿದವ್ರಿಗೆ ಪೇಪರ್ದವ್ರಿಗೆ ಹೆಂಗೆ ಮೇಂಟೈನ್ ಮಾಡ್ತಿದ್ದ. ಆ ಆನಂದ್ ಹಿಂಗೆ ಒಂದು ದಿವ್ಸ ಯಾರಿಗೂ ಒಬ್ರಿಗೂ ನೋವು ಮಾತಾಡಲಿಲ್ಲ. ಅವ ಹೆಂಗೋ ಇರಲಿ, ಅವ ಒಬ್ಬ ಎಮ್ ಎಲ್ ಎ, ಅವ ಆ ಟೈಮ್ದಾಗ ಎಮ್ ಎಲ್ ಎ ಎಷ್ಟು ಸ ಇದನ್ನು ಮಾಡ್ತಿದ್ದ. ಇಂಥದ್ದು ಇವರು ಈ ನಮೂನೆ ಮಾಡಿದ್ರೆ ನಮಗೇನು ಸರಿ ಅನಿಸೋದಿಲ್ಲ. ನಾವು ನಿಮ್ಮ ಜೋಡಿ ನಾವು ಹೋಗಿ ಹೋರಾಟ ಮಾಡೋಕೆ ನಾವು ರೆಡಿ ಇದೀವಿ. ನೀವು ಯಾವಾಗ ಬೇಕಾದ ನಮಗೆ ಕರೆದ್ರು ನಾವು ಬರ್ತೀವಿ. ಈಗ ಎ ಪಿ ಎಸ್ಗೆ ಮನವಿ ಕೊಡೋಕ್ಕೂ ಬರ್ತೀವಿ. ಈಗ ಈಗ ಏನೈತಿ, ಅವ್ರ ಮನೆಗೆ ಗೇರಾವ್ ಹಾಕುವುದು, ಅವ ಅಲ್ಲಿಯೂ ಕರೀರಿ, ಅಲ್ಲಿಯೂ ನಾವು ಬರ್ತೀವಿ. ನಾವು ಜ.